ನಮಸ್ತೆ ಎಲ್ರಿಗೂ, Kitchen Kannadathi YouTube ಚಾನಲ್ಗೆ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ಬೇಸಿಗೆ, ಸೊ ಮ್ಯಾಂಗೋ ಸೀಸನ್. ಇವಾಗ ಮ್ಯಾಂಗೋ ಸೀಸನ್ ಮುಗಿಯೋದ್ರೊಳಗಾಗಿ ಈ ಮ್ಯಾಂಗೋ ಮಿಲ್ಕ್ ಶೇಕ್ನ ಮಾಡ್ಕೊಂಡು ಕುಡಿದ್ಬಿಡಿ, ತುಂಬ ಚೆನ್ನಾಗಿರುತ್ತೆ. ಈ ಮಿಲ್ಕ್ ಶೇಕ್ ಮಾಡೋಕ್ಕೆ ನಾನು ಒಂದು ಬೌಲಷ್ಟು ಮಾವಿನ ಹಣ್ಣು ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಸಕ್ಕರೆ ಪುಡಿ ತೊಗೊಂಡಿದ್ದೀನಿ, ಒಂದು ಲೋಟ ಕೋಲ್ಡ್ ಮಿಲ್ಕು, ಹಾಗೆ ಎರಡು ವೆನಿಲಾ ಕಪ್ ಐಸ್ ಕ್ರೀಮ್ ತೊಗೊಂಡಿದ್ದೀನಿ. ಮಾವಿನ ಹಣ್ಣು ತುಂಬಾ ಅದು ಹಣ್ಣಾಗ್ಬಿಟ್ಟಿತ್ತು, ಹಾಗಾಗಿ ಅಷ್ಟು ಸಾಫ್ಟಾಗಿ ಬಂದಿದೆ ಅದು. ಸೊ ನಾನೆಲ್ಲ ಸಿಪ್ಪೆ ತೆಗೆದು ಅದನ್ನ ನೀಟಾಗಿ ಎತ್ತಿಟ್ಕೊಂಡಿದ್ದೆ. ಹಾಗೆ ಒಂದು ಮೂರು ಸ್ಪೂನ್ ಸಕ್ಕರೆ ಹಾಕೋತಿದ್ದೀನಿ. ನಾವು ಸಕ್ಕರೆ ಪುಡಿ ಆದರೂ ಹಾಕೋಬೋದು, ಇಲ್ಲ ಮಾಮೂಲಿ ಸಕ್ಕರೆನಾದರೂ ಹಾಕೋಬೋದು. ಹಾಗೆ ವೆನಿಲಾ ಐಸ್ ಕ್ರೀಮೇ ಹಾಕೋಬೇಕು ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ ಅದು. ನಾನು ಎರಡು ಕಪ್ ತೊಗೊಂಡಿದ್ದೀನಿ, ಹತ್ತತ್ತು ರೂಪಾಯಿದು ಬರುತ್ತಲ್ಲ ಅದು ಎರಡು ಕಪ್ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕಂದರೆ ಇನ್ನೂ ಜಾಸ್ತಿ ಕೂಡ ಹಾಕೋಬೋದು. ಜಾಸ್ತಿ ಹಾಕೊಂಡಷ್ಟು ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ನಾನು ಕೋಲ್ಡ್ ಮಿಲ್ಕ್ ಹಾಕೋತಿದ್ದೀನಿ ಒಂದು ಲೋಟ ಫುಲ್ಲು. ಇವಾಗ ಅದನ್ನ ನೈಸ್ಗೆ ರುಬ್ಕೊಂಬಿಡೋಣ. ನೋಡಿ, ರೆಡಿ ಆಯಿತು ಮಿಲ್ಕ್ ಶೇಕು. ಯಾಕಂದರೆ ಸೀಸನ್ ಇದ್ದಾಗ ಆ ಫ್ರೂಟ್ದು ಏನೇನು ಬೇಕೋ ಎಲ್ಲ ಮಾಡಿಕೊಂಡು ತಿನ್ನೋದಾಗಲಿ ಕುಡಿಯೋದಾಗಲಿ ಮಾಡಿ, ಯಾಕಂದರೆ ಎನಿ ಟೈಮು ಅವೈಲೇಬಲ್ ಇರಲ್ಲ ಇದು ಮ್ಯಾಂಗೋ, ಇದ್ರೂ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ಮಾಡ್ಕೊಂಡು ಕುಡೀರಿ.